ನಿಮ್ಗೆ ಕೇಳ್ಬಿಡ್ತೀನಿ ನಾನು, ಇದೇನಿದು 150 ಕೋಟಿ ರೂಪಾಯಿ ಆರೋಪ ಮಾಡ್ತಾ ಇದ್ದೀರಲ್ಲ ನಿಮ್ಮ ಪಾರ್ಟಿ ಕಡೆಯವರು, ಇದು ಸಾಧ್ಯನಾ? ಇದು ಒಂದು MP ಆಗೋ ಸಲುವಾಗಿ ಒಬ್ಬ ವ್ಯಕ್ತಿ 150 ಕೋಟಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಬರ ಇದೆ ಧರ್ಮಸೇನ ಅವರೇ, ಬರ ಇದೆ. ಈ 150 ಕೋಟಿ ಇಟ್ಕೊಂಡ್ರೆ ಒಂದು ಜಿಲ್ಲೆಯಲ್ಲಿ ನೀರಿಗೆ ಸಂಬಂಧಪಟ್ಟಂತೆ, ಕುಡಿಯೋ ನೀರಿಗೆ ಸಂಬಂಧಪಟ್ಟಂತೆ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿಬಿಡ್ಬೋದು, ತುಂಬ ಒಳ್ಳೆ ಕೆಲಸ ಮಾಡ್ಬೋದು ಅಲ್ಲಿ ನೀರು, ದನಕರುಗಳಿಗೆ ಮೇವು ವಿಚಾರದಲ್ಲಿ ಇಷ್ಟೊಂದು ಇನ್ವೆಸ್ಟ್ ಮಾಡಿ ಪಾರ್ಲಿಮೆಂಟಲ್ಲಿ ಕುತ್ಕೋತಾರಲ್ಲ ರಾಜ್ಯಸಭೆ MPಗಳು, ಅವ್ರು ಇವಾಗ ಕಾಣಿಸ್ಕೊಂಡ್ರೆ ಮತ್ತಿನ್ಯಾವಾಗ ಅವ್ರು ನೋಡೋದೇ ಅಪರೂಪ ನಾವು. ಅಷ್ಟಕ್ಕೋಸ್ಕರ 150 ಕೋಟಿ ಹಾಕ್ತಾರಾ ಅಂತ.
ಸರ್, ಈಗ ದುಡ್ಡೊಂದು ಪ್ರಶ್ನೆಗಿಂತ ಈಗ ಜಾಗಗಳು ಬಹಳ ಇದಿದೆ ಸರ್.
ಹಾಂ ಹಾಂ
ಎಷ್ಟೋ ಜನ ತಮ್ಮ ಅಸ್ತಿತ್ವನ ಕಳ್ಕೊಳ್ಳೋ ಮಟ್ಟಕ್ಕೆ ರಾಜಕಾರಣದಲ್ಲಿ ಹಣವಾದ ಆಮಿಷಗಳನ್ನ ಒಡ್ತಾ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಈಗ ಮಾನ್ಯ ಯತ್ನಾಳ್ ಅವರು 2000 ಕೋಟಿ ಕೇಳಿದ್ರು ನಾನು ಚೀಫ್ ಮಿನಿಸ್ಟರ್
ಹಾಂ ಹಾಂ ಹಾಂ
ಆಗ ಇವತ್ತಿನ ನಾಯಕರಾಗಿರ್ತಕ್ಕಂಥ ಯತ್ನಾಳ್ ಅವರು.
ಹ್ಞೂ ಹ್ಞೂ
ಈಗ ನಿನ್ನೆ ಯಾವ್ದೋ ನೋಡಿದೆ ನಾನು, ಈಗಿರ್ತಕ್ಕಂಥ ಹಾಲಿ ಇರ್ತಕ್ಕಂಥ ಗೌರ್ಮೆಂಟ್ ತೆಗೆಯೋದಕ್ಕೆ ಕೇಂದ್ರ ಸರ್ಕಾರದವರು 20,000 ಕೋಟಿನ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಯೂಟ್ಯೂಬ್ ಅಲ್ಲಿ ಬಂದಿರೋಂಥ ವಿಚಾರ.
ಹ್ಞೂ ಹ್ಞೂ ಓಕೆ ಹಾಂ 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 ಹ್ಞೂ
20,000 ಕೋಟಿ ಅಂದ್ರೆ ಇದೆಲ್ಲ ಇದು ನಾವು ಮಾಧ್ಯಮಗಳ ಮುಖಾಂತರ ಇರತಕ್ಕಂಥದ್ದೇ ನಾನು ಹೇಳ್ತಾ ಇರ್ತಕ್ಕಂಥದ್ದು.
ಹ್ಞೂ
ಬಟ್ ಒಂದ್ ಕಡೆ ನಮಗೆ ನೋಡಿ ಸರ್, ಅವ್ರ ಸೀಟು ಒಂದೇ ಓಟ್ ಇದ್ರು ಸೀಟ್ ಹಾಕೊಳ್ಳಿ, ನಾ ಎಷ್ಟೋ ಜನ ಇಂಡಿಪೆಂಡೆಂಟ್ ಒಂದ್ ಓಟ್ ಇಲ್ಲದಿರೋರು ನಿಂತ್ಕೊಳ್ತಾರೆ.
ಹ್ಞೂ
ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಒಂದ್ ಓಟ್ ಇಲ್ದಿರೋರು ಅವ್ರು ಹಾಕೊಳ್ಳಿ, ನನ್ಗೆ ಅದ್ರ ಬಗ್ಗೆ ತಕರಾರಿಲ್ಲ.
ಹ್ಞೂ ಹ್ಞೂ ಓಕೆ
ಅವ್ರ 19 ಓಟ್ ಅವ್ರು ಅವರೇ ಹಾಕ್ಸ್ಕೊಳ್ಳೋಕೋಸ್ಕರ ಬೇಕಾದ್ರೆ JDS ನವ್ರು ಸೀಟ್ ಹಾಕೊಳ್ಳಿ, ನಂದ ತಕರಾರಿಲ್ಲ.
ಹ್ಞೂ
ಈ ಕ್ಯಾಂಡಿಡೇಟ್ ಹಾಕ್ಬಿಟ್ಟು 150 ಕೋಟಿ ಅಂತಕ್ಕಂಥದ್ದು ಏನು ಶಾಸಕರು, ನನ್ಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹ್ಞೂ
ಶಾಸಕರುಗಳು ಹೇಳ್ತಾ ಇದ್ದಾರೆ ಅದು ಇವತ್ತು ಚುನಾಯಿತ ಪ್ರತಿನಿಧಿಗಳು, MLAಗಳು, ತುಂಬಾ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಈಗಾಗ್ಲೇ ಎರಡೆರಡು ಮೂರ್ ಮೂರ್ ಬಾರಿ ಗೆದ್ದಿರ್ತಕ್ಕಂಥವ್ರು, ರಿಜ್ವಾನ್ ಅರ್ಷದ್ ಆಗ್ಲಿ ಇವರೆಲ್ಲರೂ ಕೂಡ ಎರಡೆರಡು ಬಾರಿ ಮೂರ್ ಮೂರ್ ಬಾರಿ ಗೆದ್ದಿ ವಿಧಾನ ಪರಿಷತ್ ಸದಸ್ಯರಾಗಿಲ್ಲ ಕೆಲಸ ಮಾಡಿರ್ತಕ್ಕಂಥವ್ರು ಹೇಳ್ದಾಗ ಇದನ್ನ ನಾವು ಗಂಭೀರವಾಗಿ ಪರಿಗಣನೆ ಮಾಡ್ಬೇಕಾಗತ್ತೆ ಸರ್.
ಹ್ಞೂ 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 Okay fine. Govinda.